ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ದಸರಾ ದೀಪಾವಳಿ ಹಬ್ಬದ ಸಡಗರದ ಜೊತೆಗೆ ದೇಶದ ಜನತೆಗೆ ಸಿಕ್ಕಿದೆ ಒಂದು ಬಂಪರ್ ಗಿಫ್ಟ್. ನಿಮ್ಮ ಮನೆಯ ದಿನಬಳಕೆಯ ವಸ್ತುಗಳಿಂದ ಹಿಡಿದು ಮಕ್ಕಳ ಸ್ಕೂಲ್ ಬ್ಯಾಗ್ವರೆಗೆ, ಕಾರಿನಿಂದ ಹಿಡಿದು ಟಿವಿವರೆಗೆ ಎಲ್ಲವೂ ಇನ್ಮುಂದೆ ಚೀಪ್ ಚೀಪ್. ಹೌದು, ಪ್ರಧಾನಿ ನರೇಂದ್ರ ಮೋದಿಯವರು ಸ್ವಾತಂತ್ರ್ಯೋತ್ಸವದಂದು ಘೋಷಿಸಿದ್ದ ನೆಕ್ಸ್ಟ್-ಜನರೇಷನ್ ಜಿಎಸ್‌ಟಿ ಸುಧಾರಣೆ ಇದೀಗ ಜಾರಿಗೆ ಬಂದಿದೆ. ಹಾಗಾದ್ರೆ ಈ ಹೊಸ ಬದಲಾವಣೆಯಿಂದ ಏನೆಲ್ಲ ಅಗ್ಗ ಆಗಲಿದೆ, ಯಾರಿಗೆಲ್ಲ ಲಾಭ ಆಗಲಿದೆ, ಇದೆಲ್ಲ ಯಾವಾಗಿಂದ ಜಾರಿ? ಬನ್ನಿ ಎಲ್ಲವನ್ನು ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮೊದಲಿಗೆ ಅತ್ಯಂತ ದೊಡ್ಡ ಬದಲಾವಣೆ ಅಂದರೆ ಜಿಎಸ್‌ಟಿ ತೆರಿಗೆ ವ್ಯವಸ್ಥೆಯ ಸರಳೀಕರಣ. ಇಷ್ಟು ದಿನ ನಮ್ಮನ್ನ ಗೊಂದಲಕ್ಕೀಡು ಮಾಡಿದ್ದ ಐದು, ಹನ್ನೆರಡು, ಹದಿನೆಂಟು ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಎಂಬ ನಾಲ್ಕು ತೆರಿಗೆ ಸ್ಲ್ಯಾಬ್ಗಳು ಇನ್ಮುಂದೆ ಇರೋದಿಲ್ಲ. ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ನೇತೃತ್ವದಲ್ಲಿ ನಡೆದ ಜಿಎಸ್‌ಟಿ ಮಂಡಳಿ ಸಭೆಯಲ್ಲಿ ಹನ್ನೆರಡು ಪರ್ಸೆಂಟ್ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಸ್ಲ್ಯಾಬ್ಗಳನ್ನೇ ರದ್ದುಪಡಿಸಲಾಗಿದೆ. ಇನ್ಮುಂದೆ ಇರೋದು ಕೇವಲ ಎರಡೇ ಎರಡು ಸ್ಲ್ಯಾಬ್ಗಳು, ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ ಮಾತ್ರ. ಬಹುತೇಕ ವಸ್ತುಗಳನ್ನು ಈ ಎರಡು ಸ್ಲ್ಯಾಬ್ಗಳ ಅಡಿಯಲ್ಲೇ ತರಲಾಗಿದೆ. ಹಾಗೆಯೇ ತಂಬಾಕು, ಐಷಾರಾಮಿ ಕಾರುಗಳಂಥ ವಸ್ತುಗಳ ಮೇಲೆ ನಲವತ್ತು ಪರ್ಸೆಂಟ್ ಸಿನ್ ಟ್ಯಾಕ್ಸ್ ಮುಂದುವರಿಯಲಿದೆ. ಇವೆಲ್ಲವೂ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಧಿಕೃತವಾಗಿ ಜಾರಿಗೆ ಬರಲಿವೆ. ಹಾಗಾದ್ರೆ ಯಾವೆಲ್ಲ ವಸ್ತುಗಳ ಬೆಲೆ ಇಳಿಕೆ ಆಗಲಿದೆ ಅಂತ ನೋಡೋಣ. ಮೊದಲಿಗೆ ದೈನಂದಿನ ಅಗತ್ಯ ವಸ್ತುಗಳು, ಹಾಲು, ಮೊಸರು, ಎಲ್ಲ ಮಾದರಿಯ ಬ್ರೆಡ್ಗಳು, ರೆಡಿ ಚಪಾತಿ, ಪರೋಟ ಮೊದಲಾದ ವಸ್ತುಗಳ ಮೇಲೆ ಯಾವುದೇ ತೆರಿಗೆ ಇರೋದಿಲ್ಲ. ಇನ್ನು ನಾವು ಪ್ರತಿದಿನ ಬಳಸುವ hair oil, shampoo, toothpaste, soap, shaving ಕ್ರೀಮ್ಗಳ ಮೇಲಿನ ತೆರಿಗೆಯನ್ನು ಹದಿನೆಂಟು ಪರ್ಸೆಂಟ್ನಿಂದ ನೇರವಾಗಿ ಐದು ಪರ್ಸೆಂಟ್ಗೆ ಇಳಿಸಲಾಗಿದೆ. ಅಷ್ಟೇ ಅಲ್ಲ, ಬೆಣ್ಣೆ, ತುಪ್ಪ, ಚೀಸ್, ಪ್ಯಾಕ್ ಮಾಡಿದ ಕುರುಕುಲು ತಿಂಡಿಗಳು ಮತ್ತು ಪಾತ್ರೆಗಳ ಮೇಲಿನ ತೆರಿಗೆ ಕೂಡ ಹನ್ನೆರಡು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ಗೆ ಇಳಿದಿದೆ. ಅಂದ್ರೆ ನಿಮ್ಮ ತಿಂಗಳ ದಿನಸಿ ಬಜೆಟ್ನಲ್ಲಿ ಇನ್ಮುಂದೆ ಭಾರಿ ಉಳಿತಾಯ ಆಗಲಿದೆ. ದೇಶದ ಬೆನ್ನೆಲುಬಾದ ರೈತರಿಗೂ ಈ ಹೊಸ ಜಿಎಸ್‌ಟಿ ಬದಲಾವಣೆಯಲ್ಲಿ ಭರ್ಜರಿ ಕೊಡುಗೆ ನೀಡಲಾಗಿದೆ. ಟ್ರ್ಯಾಕ್ಟರ್ಗಳು, ಅವುಗಳ ಟೈರ್ಗಳು, ಜೈವಿಕ ಕೀಟನಾಶಕಗಳು ಮತ್ತು ಹನಿ ನೀರಾವರಿ ಉಪಕರಣಗಳ ಮೇಲಿನ ತೆರಿಗೆಯನ್ನ ಹನ್ನೆರಡು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ಗೆ ಇಳಿಸಲಾಗಿದೆ. ಈ ಮೂಲಕ ಕೃಷಿ ಚಟುವಟಿಕೆಗಳಿಗೆ ದೊಡ್ಡ ಪ್ರೋತ್ಸಾಹ ನೀಡಲಾಗಿದೆ. ಇನ್ನು ಆರೋಗ್ಯ ವಲಯದಲ್ಲಿ ಆಗಿರುವ ಬದಲಾವಣೆ ನಿಜಕ್ಕೂ ಒಂದು ಕ್ರಾಂತಿಕಾರಿ ಹೆಜ್ಜೆಯೇ ಸರಿ. ಆರೋಗ್ಯ ವಿಮೆ ಮತ್ತು ಜೀವ ವಿಮೆ ಮೇಲಿದ್ದ ಹದಿನೆಂಟು ಪರ್ಸೆಂಟ್ ತೆರಿಗೆಯನ್ನ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಅಂದ್ರೆ ಇನ್ಮುಂದೆ ಇನ್ಶೂರೆನ್ಸ್ ಪಾಲಿಸಿಗಳಿಗೆ ಜಿಎಸ್‌ಟಿ ಇರೋದಿಲ್ಲ.
ಇದರ ಜೊತೆಗೆ ಥರ್ಮಾಮೀಟರ್, ಗ್ಲುಕೋಮೀಟರ್, ಮೆಡಿಕಲ್ ಆಕ್ಸಿಜನ್ ಮತ್ತು ದೃಷ್ಟಿ ಸರಿಪಡಿಸುವ ಕನ್ನಡಕಗಳ ಮೇಲಿನ ತೆರಿಗೆಯನ್ನು ಐದು ಪರ್ಸೆಂಟ್ಗೆ ಇಳಿಸಲಾಗಿದೆ. ಕ್ಯಾನ್ಸರ್ ಔಷಧಿಗಳು ಸೇರಿದಂತೆ ಮೂವತ್ಮೂರು ಜೀವರಕ್ಷಕ ಔಷಧಿಗಳಿಗೆ ಸಂಪೂರ್ಣ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಇದಲ್ಲದೆ ಮಕ್ಕಳ ಶಿಕ್ಷಣಕ್ಕೂ ಭಾರಿ ಉತ್ತೇಜನ ಸಿಕ್ಕಿದೆ. ನಕ್ಷೆಗಳು, ಚಾರ್ಟ್ಗಳು, ಪೆನ್ಸಿಲ್, ನೋಟ್ಬುಕ್, ಎರೇಸರ್ಗಳಂಥ ಶಾಲಾ ಸಾಮಗ್ರಿಗಳ ಮೇಲಿದ್ದ ಶೇಕಡ ಹನ್ನೆರಡು ಮತ್ತು ಶೇಕಡ ಐದರಷ್ಟು ತೆರಿಗೆಯನ್ನು ಸಂಪೂರ್ಣವಾಗಿ ರದ್ದುಪಡಿಸಲಾಗಿದೆ. ಇನ್ಮುಂದೆ ಇವುಗಳ ಮೇಲೆ ಯಾವುದೇ ತೆರಿಗೆ ಇರೋದಿಲ್ಲ. ಇನ್ನು ಮಧ್ಯಮ ವರ್ಗದವರ ಕನಸು ನನಸು ಮಾಡುವ ಸರದಿ. ಪೆಟ್ರೋಲ್, ಡೀಸೆಲ್, ಸಿಎನ್ಜಿ ಹಾಗೂ ಹೈಬ್ರಿಡ್ ಮಾದರಿಯ ಚಿಕ್ಕ ಕಾರುಗಳ ದರ ಭಾರೀ ಪ್ರಮಾಣದಲ್ಲಿ ಇಳಿಕೆ ಆಗಲಿದೆ. ಸಾವಿರದ ಇನ್ನೂರು ಸಿಸಿಗಿಂತ ಒಳಗಿರುವ ಪೆಟ್ರೋಲ್ ಕಾರುಗಳು ಹಾಗೂ ಸಾವಿರದ ಐನೂರು ಸಿಸಿಗಿಂತ ಒಳಗಿರುವ ಡೀಸೆಲ್ ಕಾರುಗಳ ಮೇಲಿನ ತೆರಿಗೆಯನ್ನ ಶೇಕಡ ಇಪ್ಪತ್ತೆಂಟರಿಂದ ನೇರವಾಗಿ ಶೇಕಡ ಹದಿನೆಂಟಕ್ಕೆ ಇಳಿಕೆ ಮಾಡಲಾಗಿದೆ. ಇದರಿಂದ ಇವುಗಳ ದರ ಏಕಾಏಕಿ ಹತ್ತು ಪರ್ಸೆಂಟ್ನಷ್ಟು ಕಡಿಮೆ ಆಗಲಿದೆ. ಅಷ್ಟೇ ಅಲ್ಲ, ಮುನ್ನೂರ ಐವತ್ತು ಸಿಸಿಗಿಂತ ಕಡಿಮೆ ಸಾಮರ್ಥ್ಯದ ಮೋಟಾರ್ ಸೈಕಲ್ಗಳು, ತ್ರಿಚಕ್ರ ವಾಹನಗಳು, ವಾಣಿಜ್ಯ ವಾಹನಗಳ ಮೇಲಿನ ತೆರಿಗೆಯನ್ನು ಕೂಡ ಇಪ್ಪತ್ತೆಂಟು ಪರ್ಸೆಂಟ್ನಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಇದರಿಂದ ಇವುಗಳ ದರ ದೊಡ್ಡ ಪ್ರಮಾಣದಲ್ಲಿ ಇಳಿಕೆ ಆಗಲಿದೆ. ಹಾಗೆಯೇ ಮನೆಗೆ ಹೊಸ ಟಿವಿ, ಎಸಿ, ಮಾನಿಟರ್ ಅಥವಾ ಡಿಶ್ ವಾಷರ್ ತರಬೇಕು ಅನ್ಕೊಂಡಿದ್ರೆ ಇದಕ್ಕಿಂತ ಒಳ್ಳೆ ಸಮಯ ಇನ್ನೊಂದಿಲ್ಲ. ಈ ಎಲೆಕ್ಟ್ರಾನಿಕ್ ವಸ್ತುಗಳ ಮೇಲಿನ ತೆರಿಗೆ ಕೂಡ ಇಪ್ಪತ್ತೆಂಟು ಪರ್ಸೆಂಟ್ನಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆ ಆಗಿದೆ. ಈ ಎಲ್ಲವೂ ಅಗ್ಗವಾದ್ರೆ ಕೆಲವು ವಸ್ತುಗಳ ಬೆಲೆ ಹಾಗೇ ಇರಲಿದೆ. ತಂಬಾಕು ಉತ್ಪನ್ನಗಳು, ಪಾನ್ ಮಸಾಲ, ಐಷಾರಾಮಿ ಕಾರುಗಳು, ಖಾಸಗಿ ವಿಮಾನಗಳು ಮತ್ತು ಸಕ್ಕರೆ ಬೆರೆಸಿದ ಕೂಲ್ ಡ್ರಿಂಕ್ಸ್ಗಳ ಮೇಲೆ ನಲವತ್ತು ಪರ್ಸೆಂಟ್ ಸಿನ್ ಟ್ಯಾಕ್ಸ್ ಮುಂದುವರಿಯಲಿದೆ. ಇದರಲ್ಲಿ ತಂಪು ಪಾನೀಯ ಹೊರತುಪಡಿಸಿ ಉಳಿದ ವಸ್ತುಗಳ ಮೇಲೆ ಮೊದಲೇ ಹೆಚ್ಚಿನ ಪ್ರಮಾಣದ ಟ್ಯಾಕ್ಸ್ ಇತ್ತು, ಅದು ಹಾಗೆ ಇರಲಿದೆ. ಒಟ್ಟಿನಲ್ಲಿ ಈ ನೆಕ್ಸ್ಟ್ ಜನರೇಷನ್ ಜಿಎಸ್‌ಟಿ ಸುಧಾರಣೆ ಸಾಮಾನ್ಯ ಜನರ ಮೇಲಿನ ಹೊರೆಯನ್ನ ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಮಾಡಲಿದೆ. ಈ ಮೂಲಕ ಜೀವನವನ್ನು ಸುಲಭವಾಗಿಸುವ ಮತ್ತು ವ್ಯಾಪಾರವನ್ನ ಸರಳಗೊಳಿಸುವ ನಿಟ್ಟಿನಲ್ಲಿ ಐತಿಹಾಸಿಕ ಹೆಜ್ಜೆ ಇಡಲಾಗಿದೆ. ರೈತರಿಂದ ಹಿಡಿದು ಉದ್ಯಮಿಗಳವರೆಗೆ, ಮನೆಯಿಂದ ಹಿಡಿದು ದೊಡ್ಡ ಕಂಪನಿಗಳವರೆಗೆ ಎಲ್ಲರಿಗೂ ಅನುಕೂಲ ಆಗಲಿದೆ. ಈ ಬದಲಾವಣೆ ದೇಶದ ಆರ್ಥಿಕತೆಗೆ ಹೊಸ ಚೈತನ್ಯ ನೀಡುವ ನಿರೀಕ್ಷೆಯಿದೆ. ಈ ಹೊಸ ಜಿಎಸ್‌ಟಿ ಬದಲಾವಣೆಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇದರಿಂದ ನಿಮಗೆ ಎಷ್ಟು ಅನುಕೂಲ ಆಗಲಿದೆ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಾಮೆಂಟ್ನಲ್ಲಿ ತಿಳಿಸಿ. ಈ ಉಪಯುಕ್ತ ಮಾಹಿತಿಯನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.